ನಮಸ್ತೆ ವೀಕ್ಷಕರೇ, ನಾನು ರೇಖಾ, ಬ್ಯಾಂಗ್ಳೂರ್ madhu sewing machine ಮಾತಾಡ್ತಾ ಇದ್ದೀನಿ. ನಾನು ಇವಾಗಿರೋದು ಬಿಜಾಪುರಲ್ಲೇ. ಇವರು ಮನೀಷಾ ಟಾಕ್ಲೆ ಅಂತೇಳಿ, ಇವರು ಹೌಸ್ ವೈಫ್ ಆ್ಯಕ್ಚುಲಿ. ಇವ್ರ ಹಸ್ಬೆಂಡ್ ಬಂದ್ಬಿಟ್ಟು ಆರ್ಟಿಕಲ್ಚರ್ ಗೌರ್ಮೆಂಟ್ ಅಫಿಷಿಯಲು. ಸರ್ ನಮ್ಮನ್ನ ಭೇಟಿ ಮಾಡಿದ್ರು ಬ್ಯಾಂಗ್ಳೂರಿಗೆ ಬಂದ್ಬಿಟ್ಟು ಆಫೀಸ್ಗೆ. ಮನೇಲಿ ಮೇಡಮು ಸುಮ್ಮನೆ ಇರ್ತಾರೆ. ಮುಂಚೆ ಪುಟ್ಟದಾಗಿ ಚಿಕ್ಕ ಮಷಿನ್ embroidery ಮಷಿನಲ್ಲಿ ಮಾಡ್ತಾಯಿದ್ರು. ಅದರಲ್ಲಿ ಬೇಗ ಬೇಗ ವರ್ಕ್ ಮಾಡಿ ಕೊಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಸರ್ ನಮ್ಮನ್ನ ಭೇಟಿ ಮಾಡಿದಾಗ ನಾವು HSW 5G machine ಬಗ್ಗೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ವಿ, ಅವ್ರಿಗೆ ಇಷ್ಟ ಆಯಿತು. ಸೊ ಇವಾಗ ಅವ್ರ ಮಷೀನು ತಗೊಂಡು ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಇವರು ತಗೊಂಡು ಒಂದು 8 ಮಂತ್ಸ್ ಆಯಿತು ಮಷೀನು. ತುಂಬ ಚೆನ್ನಾಗಿ ಮನೇಲೇ ಫ್ಯಾಮ್ಲಿ ನೋಡಿಕೊಂಡು, ಮನೇಲೇ ಕೆಲಸ, ಮಗುನೂ ನೋಡಿಕೊಂಡು ಆರಾಮಾಗಿ ಇವಾಗ ಟೈಮ್ ಪಾಸ್ಗೆ ಅಂತಲೇ ಸ್ಟಾರ್ಟಪ್ ಮಾಡಿದ ಬಿಸ್ನೆಸ್ ಇವಾಗ ಬಿಸ್ನೆಸ್ ತುಂಬ ಎಕ್ಸ್ಟೆಂಡ್ ಆಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಮನೇಲೇ ಮಾಡ್ತಾ ಇದ್ದಾರೆ ಇವ್ರು. ಬನ್ನಿ ತಿಳಿಸ್ಕೊಡ್ತೇನೆ.
ನಮಸ್ಕಾರ, ನಾ ಮನೀಷಾ ಟಾಕ್ಳಿ ಅಂತ, ನಾ ವಿಜಾಪುರದವರು. ಮದುವೆಕ್ಕಿಂತ ಮುಂಚೆನೇ ನಾ ಟೈಲ್ರಿಂಗ್ ಕಲ್ತಿದ್ದೆ. ಬಟ್ ಮಕ್ಕಳು ಮದುವೆ ಅನ್ನೋದ್ರಾಗೆ ಎಲ್ಲ ಬಿಟ್ಬಿಟ್ಟಿದ್ದೆ. ಮಕ್ಕಳು ದೊಡ್ಡವು ಆದಮೇಲೆ ಏನಾರ ಮಾಡ್ಬೇಕಂತೇಳಿ ಆಸೆ ಭಾಳ ಇತ್ತು. ನಮ್ಮ ಮನೆಯವರು ಸರ್ಚ್ ಮಾಡಿ ಎಲ್ಲ ಮಾಡಿ ಅದು ಮೆಮ್ರಿ ಕ್ರಾಫ್ಟ್ ಇದು 550 ತೊಗೊಂಡ್ವಿ ಫಸ್ಟ್ ನಾವು. ಆಮೇಲೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಏನಾರ ಮಾಡ್ಬೇಕಂಥೇಳಿ ಇದು HSW ಇದು ತೊಗೊಂಡ್ವಿ. ಗೂಗಲಲ್ಲಿ ಎಲ್ಲ ಸರ್ಚ್ ಮಾಡಿದ್ವಿ, ಎಲ್ಲ ಮಷಿನ್ ಬಗ್ಗೆ ಎಲ್ಲ HSW ಮತ್ತು ಬೇರೆ ಬೇರೆ ಥರದ್ದು ಮಷಿನ್ಸ್ ಇದ್ವಿ, ನಾವೆಲ್ಲ ಸರ್ಚ್ ಮಾಡಿದ್ವಿ. ಮೊದಲು ಸರ್ಚ್ ಮಾಡಿದ್ವಿ. ಆದರೆ ಇದ್ರದ್ದು ಫಂಕ್ಷನ್ಸ್, ಆಮೇಲೆ ಕಸ್ಟಮರಿಗೆ ಕೊಡೋವಂಥ ರೀತಿ ಎಲ್ಲ ಥರದ್ದು ಚೆನ್ನಾಗಿ ಅನ್ನಿಸ್ತು ನಮ್ಗೆ ಇದು ಮಷಿನ್. ಆದಮೇಲೆ ನಾವು ಬೆಂಗ್ಳೂರಿಗೆ ಹೋದ್ವಿ. ಅಲ್ಲಿ ಹೋದ್ಮೇಲೆ madhu sewing machine ಇದಕ್ಕೆ ಹೋದ್ವಿ. ಅಲ್ಲಿ ನಮಗೆ ಮಷೀನು ತೋರಿಸಿದ್ರು, ಎಲ್ಲ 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 ಥರದಿಂದ ನಮ್ಗೆ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ನಮ್ಮ ಮನೆಯವ್ರು ಅಂದರು ಇದೇ ಫಿಕ್ಸ್, ಇದೇ ತೊಗೊಳೋ, ಬೇರೆ ಯಾವುದು ಬೇಡ ಅಂತಂದು ಇದೇ ತೊಗೊಂಡು ಫೈನಲ್ ಮಾಡಿಬಿಟ್ವಿ, ಇದೇ ತೊಗೊಂಡು. ಆಮೇಲೆ ಇವ್ರದ್ದು ಸರ್ವೀಸು ತುಂಬ ಚೆನ್ನಾಗಿದೆ. ಆಮೇಲೆ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಾರೆ. ಆಮೇಲೆ ಏನರ ಪ್ರಾಬ್ಲಮ್ ಇದ್ದರೆ ವಿಡಿಯೋ ಕಾಲ್ದಿಂದ ಸಾಲ್ವ್ ಮಾಡ್ತಾರೆ. ಆಮೇಲೆ ಡಿಸೈನ್ಸ್ ನಮಗೆ ನ್ಯೂ ಡಿಸೈನ್ಸ್ ಬೇಕಂದ್ರೂ ಅವ್ರು ಕಾಲ್ ಮಾಡಿ ಅವಾಗೆ ಒಂದು 2 ನಿಮಿಷದಲ್ಲಿ ಹಾಕಿಬಿಡ್ತಾರೆ. ಪೇ ಮಾಡಿಬಿಡ್ತೀವಿ, ಹಾಕಿಬಿಡ್ತಾರೆ ನ್ಯೂ ಡಿಸೈನ್ಸ್ ಎಲ್ಲ. ಈ ಮಷಿನ್ ಬಂದ ಮೇಲಿಂದ ಸ್ವಲ್ಪ ನಾ ಫ್ರೀ ಆಗಿದ್ದೀನಿ. ಯಾಕಂದರೆ ಆ ಮಷಿನ್ದಲ್ಲಿ ಭಾಳ ಓಡಾಡೋದು ಕಷ್ಟ ಭಾಳ ಆಗ್ತಿತ್ತು. 12 1ರ ತನಕ ವರ್ಕ್ ಮಾಡ್ತಿದ್ದೆ. ಇದು ಹಾಗಲ್ಲ, ಹಾಕಿಬಿಟ್ರೆ ತಾನೇ ಆಗುತ್ತೆ, ತಾನೇ ಫಿನಿಶಿಂಗ್ ಆಗುತ್ತೆ. ಮತ್ತು ಎಲ್ಲ ಏನಷ್ಟು ಟೆನ್ಷನ್ ಇರೋದಿಲ್ಲ. ಆಮೇಲೆ ಆ ಮಷೀನ್ದಲ್ಲಿ ಭಾಳ ಕಷ್ಟಪಟ್ಟಿದ್ದು, ಕಷ್ಟ ಅಂದ್ರೇನು ಭಾಳ ಕಷ್ಟಪಟ್ಟಿದ್ದೀನಿ. ಆಮೇಲೆ ಇದ್ರದಲ್ಲಿ ಅಷ್ಟು ಕಷ್ಟ ಏನಿಲ್ಲ ಅನಿಸುತ್ತೆ. ಆಮೇಲೆ ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ಕಸ್ಟಮರ್ಸ್ ಎಲ್ಲರೂ ನೋಡಿ ತುಂಬ ಚೆನ್ನಾಗಿದೆ ಫಿನಿಶಿಂಗು, ಆಮೇಲೆ ಕಲರ್ ಕಾಂಬಿನೇಷನ್, ಆಮೇಲೆ ಝರಿ ವರ್ಕ್ ಆಗುತ್ತಲ್ಲ, ಫಿನಿಶಿಂಗ್ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಆಮೇಲೆ ತುಂಬ ಜನ ಕಸ್ಟಮರ್ಸು ಬಂದು ಹಾಕೊಂಡು ಹೋದವರು ಇನ್ನೂ 4 ಜನ ಕರ್ಕೊಂಬರ್ತಾರೆ, ಏ ಇಲ್ಲೇ ಚೆನ್ನಾಗಿ ಹಾಕ್ತಾರೆ ಅಂಥೇಳಿ ಕರ್ಕೊಂಬರ್ತಾರೆ. ಆಮೇಲೆ ಇದು ತೊಗೊಂಡಾಗಿಂದಂತೂ ನನಗೆ ತುಂಬಾ ತುಂಬ ಸುಲಭ ಆಗಿದೆ ಎಲ್ಲ ಕೆಲಸ. ಆಮೇಲೆ ಸ್ವಲ್ಪ ಮಕ್ಕಳ ಜೊತೆನೂ ಫ್ರೀಯಾಗಿರ್ಬೋದು. ಆ ಮಷಿನ್ದಲ್ಲಿ ನಾ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟಿದ್ದೀನಿ. ಈ embroidery ಡಿಸೈನ್ ಮಷಿನ್ ಬಂದಾಗಿಂದ ಮೊದಲು ಸ್ವಲ್ಪ ಇನ್ಕಮ್ ಅಷ್ಟು ಕಷ್ಟ ಇರ್ತಿತ್ತು. ಆದರೆ ಇದು ಬಂದಾಗಿಂದ ಸ್ವಲ್ಪ ಕೈಯಲ್ಲಿ ದುಡ್ಡು ಇರ್ತಾ ಇದ್ದಾವೆ. ಆಮೇಲೆ ಮಕ್ಕಳಿಗೆ ಟ್ಯೂಷನು, ಸಣ್ಣ ಸಣ್ಣ ವಿಷಯ ಎಲ್ಲ ನನ್ನ ಆಸೆ ಎಲ್ಲ ಈಡೇರಿಸೋದು. ಆಮೇಲೆ ಪ್ರತಿಯೊಂದೂ ಗಂಡ ಕೇಳೋದೇ ಅವಶ್ಯಕತೆ ಇಲ್ಲ. ಈಗಿನ ಟೈಮ್ದಲ್ಲಿ ಗಂಡ ಹೆಂಡತಿ ಇಬ್ಬರು ದುಡಿದ್ರೇ ಸಂಸಾರ ಆಗೋದು. ಹಾಗಾಗಿ ನಾವು HSW machine ತೊಗೊಂಡಿದ್ರಿಂದ ನಾವು ಗಂಡಗೆ 1 ರೂಪಾಯಿನೂ ಕೇಳೋದಿಲ್ಲ, ಎಲ್ಲ ನಾನೇ ಮಾಡೋದು. ಸಣ್ಣ ಪುಟ್ಟ ಏನು ತರೋದು ಮಕ್ಕಳಿಗೆ ನನಗೆ ಏನು ತರೋದಿದ್ರು ನಾನೇ ತರ್ತೀನಿ. ಆಮೇಲೆ ಒಂಥರ ಸ್ವತಂತ್ರವಾಗಿ ಫೀಲ್ ಆಗುತ್ತೆ ಈ ಮಷಿನ್ನಿಂದ. ನನಗೆ ಮಷಿನ madhu sewing ಮಷಿನ್ನಿಂದ ಏನು ತೊಗೊಂಡ್ವಲ್ಲ, ಸ್ವಲ್ಪ ಅದು ಇದು ಖರ್ಚು ಜಾಸ್ತಿ ಇರುತ್ತೆ ಮನೆಯಲ್ಲಿ. ಮಕ್ಕಳು ಇರೋ ಮನೆ ಖರ್ಚು ಜಾಸ್ತಿನೇ ಇರೋದು. ಹಾಗಾಗಿ ನಾ ಎಲ್ಲ ಖರ್ಚು ನಾನೇ ನೋಡ್ಕೋತೀನಿ, ನಮ್ಮ ಮನೆಯವರು ನೋಡ್ಕೋತಾರೆ, ನಾನು ನೋಡ್ಕೋತೀನಿ. ಇದು ವರ್ಕ್ ಮಷಿನ್ ಬಂದಾಗಿಂದ ತುಂಬ ಸುಲಭವಾಗಿದೆ ಜೀವನ ನನಗೆ. ಈ ಮಷಿನ್ ಪರಿಚಯ ಮಾಡಿಕೊಟ್ಟಿದ್ದು madhu sewing machine ಅವರಿಗೂ ತುಂಬ ಧನ್ಯವಾದ ಹೇಳ್ತೀನಿ. madhu sewing machine ಅವರಿಗೂ ಧನ್ಯವಾದ ಹೇಳ್ತೀನಿ. ಆಮೇಲೆ HSW ಕಂಪ್ನಿಯವರಿಗೂ ಧನ್ಯವಾದ ಹೇಳ್ತೀನಿ. ಈ ಉಡುಗೊರೆ ಕೊಟ್ಟಿದ್ದಕ್ಕೆ madhu sewing machine ಮತ್ತು HSW ಅವರಿಗೆ ಧನ್ಯವಾದಗಳು.